ಸರ್ ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್.
ಗಟ್ಟಿ.
ಹಾಂ, ನಮಸ್ಕಾರ ಸರ್.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಮರ್ಚೆಟ್ಟಾಳ್ ಸರ್, ತಾ ರಾಯಚೂರು ತಾಲೂಕು, ರಾಯಚೂರು ಡಿಸ್ಟಿಕ್ಕು, ಮರ್ಚೆಟ್ಟಾಳ್ ಗ್ರಾಮ.
ರೈಟ್ ಸರ್. ಎಷ್ಟು ಎಕರೆ ಮೆಣಸಿನ್ಕಾಯಿ ಇಟ್ರಿ ಸರ್?
ಇದು ಐದು ಎಕರೆ ಸರ್ ಇದು.
ಐದು ಎಕರೆಯಲ್ಲಿ ಇಟ್ರಿ.
ಹಾಂ,
ಈ ಇಲ್ಲಿವರೆಗೆ ಮಚ್ಚಿಗೆ ಯಾವ್ದು ಹೊಡೆದ್ರಿ ಸರ್ ನೀವು?
ಇದೆ ಸರ್, ಅಕ್ಷರ ಇಂಡೆಕ್ಸ್ ಹಿಡಿದು ಸರ್.
Oscar Index ರೀ. ಹಾಂ ರೀ, ಚೆನ್ನಾಗಿ ಬಂದಿದಲ್ಲ ಸರ್ ರಿಸಲ್ಟ್?
ಅದೇನು ಪರವಾಗಿಲ್ಲ ಸರ್, ಚಲೋ ರಿಸಲ್ಟ್ ಚಲೋ ಸರ್.
ರಿಸಲ್ಟ್ ಚೆನ್ನಾಗದ.
ಚಲೋ ಸರ್.
ಬೇರೆ ರೈತರು ಕೂಡ ಸಜೆಸ್ಟ್ ಮಾಡ್ಬೋದು ನಾವು.
ಹಾಂ, ಸಜೆಸ್ಟ್ ಮಾಡ್ಬೋದು ಸರ್, ಪರವಾಗಿಲ್ಲ. ರಿಸಲ್ಟ್ ಅಂದ್ರೆ ಭಾರಿ ಇದೆ ಸರ್.
ಹಾಂ ಸರ್. ಮಚ್ ಮಚ್ಚೆ ಅಂತ ನಿಂತಿದೆ ಅಲ್ಲ ಸರ್?
ನಿಂತಿಲ್ಲ ಸರ್, ಹಾಂ, ನಿಂತಿದೆ, ಸಂಪೂರ್ಣ ಪೂರ್ತಿ ನಿಂತಿದೆ.
ಸಂಪೂರ್ಣ ನಿಂತಿದೆ. ಅದೇ ಸರ್, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ,
ರೈತ್ರಿ ಏನೇನು ಹೊಡಿಬೋದು ಸರ್ ಇದೊಂದು ಸತಿ?
ಅಕ್ಷರ ಇಂಡೆಕ್ಸ್.
ಮತ್ತೆ ಹೊಡಿತೀರಾ? ಮ
ಹ್ಞೂ, ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಹೊಡ್ಬೋದು.
ರಿಸಲ್ಟ್ ಬೇಸದಲ್ಲ ಸರ್ ಅದು?
ರಿಸಲ್ಟ್ ಅಂದ್ರೆ ಪರವಾಗಿಲ್ಲ, ನಂಬರ್ ಒನ್.
ಹ್ಞೂ ಹ್ಞೂ ಮರ್ಸಟ್ ಮರ್ಚಟಾಳದಾಗ ಎಲ್ಲಿ ತೊಗೊಂಡ್ರಿ ಸರ್?
ಇಲ್ಲ, ರಾಮಪ್ಪ ಸಾವ್ಕಾರ್ನಲ್ಲಿ.
ರಾಮಪ್ಪ ಸೌಕರ್ದಲ್ಲಿ ಪ್ರತಿ ವರ್ಷ ಅವರಲ್ಲೇ ಯೂಸ್ ಮಾಡ್ತಾರೆ Oscar Index.
ಅವರೆಲ್ಲ ಡೈಲಿ ವರ್ಷ Index ಹೊಡೋದು.
ಹಾಂ ಸರ್. ಇನ್ನೊಂದು ಸರಿ ಹೊಡಿತೀರಲ್ಲ ಸರ್ ಇದೆ?
ಇನ್ನೊಂದು ಸರ್ ಹೊಡೆಯೋ ಸರ್,
ಬೇರೆ ಎಲ್ಲರಿಗೂ ಹೇಳ್ತೀರಾ ರೈತರಿಗೆ, ನಿಮ್ಮ ರೈತರಿಗೆ?
ಹೇಳ್ತೀವಿ ಸರ್.
Right sir.